ಹಳ್ಳ ಹಿಡಿದಿದೆ ಸಿಎಂ ಸಿದ್ದರಾಮಯ್ಯನವರ ಕನಸಿನ ಯೋಜನೆ. ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗೆ ಸಂಬಳ ನೀಡ್ತಾ ಇಲ್ಲ ಪಾಲಿಕೆ. ತುಮಕೂರಿನಲ್ಲಿ ಐದಕ್ಕೂ ಹೆಚ್ಚು ಕ್ಯಾಂಟೀನ್ ಮುಚ್ಚೋ ಪರಿಸ್ಥಿತಿ ಬಂದಿದೆ. ಕ್ಯಾಂಟೀನ್ ಸಿಬ್ಬಂದಿಗೆ ಕಳೆದ ಆರು ತಿಂಗಳಿಂದ ಸಂಬಳ ಇಲ್ಲ. ಸಂಬಳ ನೀಡದೆ ತುಮಕೂರು ಮಹಾನಗರ ಪಾಲಿಕೆ ನಿರ್ಲಕ್ಷ್ಯವನ್ನು ವಹಿಸಿದೆ. ಪಾಲಿಕೆಯಿಂದ ಬರಬೇಕಿದೆ ಪ್ರತಿ ತಿಂಗಳು ಹದಿನೈದು ಲಕ್ಷ ರೂಪಾಯಿ ಬಿಲ್ಲು. ಆದರೆ ಕಳೆದ ಮೂರು ತಿಂಗಳಿಂದಲೂ ಕೂಡ ಸಂಬಳ ಆಗಿಲ್ಲ. ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರೋ ನಾಲ್ಕು ಇಂದಿರಾ ಕ್ಯಾಂಟೀನ್ಗಳಲ್ಲಿ ಹೊರಗುತ್ತಿಗೆಯಡಿ ಸಿಬ್ಬಂದಿಗಳಿಗೆ ಕಳೆದ ಆರು ತಿಂಗಳಿನಿಂದಲೂ ಕೂಡ ವೇತನವೇ ಪಾವತಿಯಾಗಿಲ್ವಂತೆ. ಇದರಿಂದ ಸಿಬ್ಬಂದಿಗಳ ಜೀವನ ನಿರ್ವಹಣೆ ಮಾಡೋದೇ ಕಷ್ಟಕರ ಅನ್ನೋ ಪರಿಸ್ಥಿತಿ ಎದುರಾಗಿದೆ. ರಿವಾರ್ಡ್ಸ್ ಅನ್ನೋ ಸಂಸ್ಥೆಗೆ ಇಂದಿರಾ ಕ್ಯಾಂಟೀನ್ ನಿವ ನಿರ್ವಹಣೆಯ ಟೆಂಡರ್ ನೀಡಲಾಗಿದೆ. ಕಳೆದ ಮೂರು ವರ್ಷಗಳಿಂದ ಈ ಸಂಸ್ಥೆ ಮುಖಾಂತರ ಸಿಬ್ಬಂದಿಗೆ ವೇತನ ಪಾವತಿಯಾಗ್ತಾ ಇದೆ.
ಇನ್ನೂ ಹಾಕಿಲ್ಲ. ನಮಗೆ ಸಂಬಳದಿಂದ ತುಂಬ ತೊಂದರೆ ಆಗ್ತೈತೆ. ಮನೆ ಬಾಡಿಗೆ, ಜೀವನ, ಮಕ್ಳ ಫೀಸು ತುಂಬಾ ಕಷ್ಟ ಆಗ್ತೈತೆ. ಒಂದು ಸ್ವಲ್ಪ ಏನಾದರೂ ಮಾಡಿ ಸಂಬಳ ಬೇಗ ಹಾಕಿದ್ರೆ ನಮಗೂ ತಿಂಗಳ ತಿಂಗಳ ಕರೆಕ್ಟಾಗಿ ಬಂದು ನಮಗೂ ತಾಪತ್ರಯ ಇರಲ್ಲ.
ಈ ಥರ ಯಾವಾಗಾರು ಆಗಿತ್ತಾ ಹಿಂದೆ ಸಂಬಳ ಲೇಟ್ ಆಗಿರೋದು?
ಆಗಿತ್ತು, ಹಾಕಿದ್ರು ಅವಾಗ.
ಹಾಕಿದ್ರು.
ಹ್ಞೂ.
ಏನಕ್ಕೆ ಲೇಟ್ ಮಾಡ್ತಾವ್ರೆ?
ಬಿಲ್ ಆಗಿಲ್ಲ.
ಹ್ಞೂ
ಅವ್ರಿಗೂ ಬಿಲ್ ಆದರೆ ನಮಗೂ ಕರೆಕ್ಟಾಗಿ ಸಂಬಳ ಕೊಡ್ತಾರೆ.
ಹ್ಞೂ ನೀವು ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಬಿಲ್ ಆಗಿಲ್ಲ. ನಾವು ಆರು ವರ್ಷದಿಂದನೂ ಕೆಲಸ ಮಾಡ್ತಾಯಿದ್ದೀವಿ. ಸ್ಟಾರ್ಟಿಂಗಿಂದನೂ ಮಾಡ್ತಾಯಿದ್ದೀವಿ ನಾವು.
ಹ್ಞೂ ಅವಾಗವಾಗ ಮಧ್ಯೆ ಮಧ್ಯೆ ಹಿಂಗೆ ಆಗ್ತಿರುತ್ತೆ, ಕ್ಲಿಯರ್ ಮಾಡ್ತಾರೆ.
ಸ್ಟಾ ಮಾಡ್ತಾರೆ, ಮಾಡಿಕೊಡ್ತಾರೆ.
ಹಾಂ, ಇವಾಗ ಐದನೇ ತಿಂಗ್ಳಿಗೆ ಬಂದೈತಿ.
ಹಾಂ, ಬಂದಿದೆ, ಆಯಿತು.
ಸ್ವಲ್ಪ ಕಷ್ಟ ಆಗುತ್ತೆ ಜೀವನ ಮಾಡ.
ಕಷ್ಟ, ಜೀವನ ಮಾಡೋಕೆ ತುಂಬ ಕಷ್ಟ ಅಲ್ವ? ಮತ್ತು ಸಿಟಿಗಳಾಗೆ ಮನೆ ಬಾಡಿಗೆ ಕಟ್ಕೊಂಡು ಜೀವನ ಮಾಡಬೇಕು, ಮಕ್ಳ ಫೀಸ್ ಕಟ್ಟಬೇಕು.
ಹ್ಞೂ ಹ್ಞೂ ಮಕ್ಳು ಸ್ಕೂಲು.
ಎಷ್ಟು ತಾಪತ್ರ. ನಾವು ಸಂಘಗಳಿಗೆ ಸಾಲ ತಗೊಂಡಿದ್ವಿ, ಸಾಲ ಕಟ್ಟಬೇಕು.
ಹ್ಞೂ
ಮನೆ ಬಾಡಿಗೆ ಸ್ವಂತ ಇದ್ದಿದ್ದರೆ ಏನು ಅನ್ಬೋದು, ನಮ್ಮದು ಬಾಡಿಗೆ ತಾನೇ.
ಹ್ಞೂ.
ಕಾಲೇಜ್ ಸ್ಟೂಡೆಂಟ್ಸು ಪ್ರತಿನಿತ್ಯ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಬರ್ತೀವಿ. ಇನ್ನು ಬೆಳಗ್ಗೆ ಊರಿಂದ ಬಂದ್ರೂ ಇಲ್ಲೇ ಬಂದು ಊಟ ಮಾಡ್ತೀವಿ. ಇನ್ನು ಇಲ್ಲಿ ಊಟ ತಿಂಡಿ ಎಲ್ಲ ಚೆನ್ನಾಗಿರ್ತದೆ, ನಮ್ಗೇನು ತೊಂದರೆ ಏನಿಲ್ಲ. ಇನ್ನು ಹೊರಗಡೆ ನಾವು ಊಟಕ್ಕೆ ಹೋದರೆ ಐವತ್ತರಿಂದ ನೂರು ರೂಪಾಯಿ ಪ್ರತಿನಿತ್ಯ ನಮ್ಮ ಖರ್ಚಿಗೆ ಆಗಲ್ಲ. ಇನ್ನು ಕಾಲೇಜ್ ಸ್ಟೂಡೆಂಟ್ಸ್ ಇರೋದ್ರಿಂದ ನಮಗೂ ಇಲ್ಲಿ ಊಟ ಸೌಲಭ್ಯ ಎಲ್ಲ ಚೆನ್ನಾಗೈತೆ. ಇನ್ನು ಅವ್ರಿಗೂ ಸಹ ಆರು ತಿಂಗಳಿಂದ ಈಗ ಸಂಬಳ ಹಾಕಿಲ್ಲ ಅಂದ್ರೆ ಅವ್ರದ್ದು ಜೀವನ ಭಾರಿ ತೊಂದರೆ ಆಗುತ್ತೆ. ಅವ್ರಿಗೂ ಸಂಬಳ ಹಾಕಿಲ್ಲ, ನಾವು ಬಂದ್ರೂ ಪ್ರತಿನಿತ್ಯ ನಮ್ಮನ್ನು ನೀಟಾಗಿ ಸ್ಪಂದಿಸಿ ಊಟ ಬಡಿಸೋದಾಗಿರ್ಬೋದು. ಇನ್ನು ನಮ್ಮ ಕಾಲೇಜಿಂದ ಬಂದ ತಕ್ಷಣ ಕಾಲೇಜ್ ವಿದ್ಯಾರ್ಥಿಗಳು ಡೈಲಿ ಬರ್ತಾರೆ ಅಂತ ಅಂದ್ಬಿಟ್ಟು ಒಂದು ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿ ಮಾತಾಡಿಸ್ತಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೇಶ್, ನಿಜಕ್ಕೂ ಇಂತಹ ಒಂದು ಪರಿಸ್ಥಿತಿ ಅಂತಂದ್ರೆ ಸಿದ್ದರಾಮಯ್ಯನವರ ಕನಸಿನ ಕೂಸು, ದೊಡ್ಡದಾಗಿ ನಾವು ಇಂದಿರಾ ಕ್ಯಾಂಟೀನ್ ಮಾಡಿದ್ವಿ ಅಂತ ಹೇಳ್ತಾರೆ. ಆದರೆ ಈಗ ಸಂಬಳ ಕೊಡದೆ ಈ ರೀತಿ ಸತಾಯಿಸೋದು ಎಷ್ಟು ಮಟ್ಟಿಗೆ ಸರಿ? ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಕಂಪ್ಲೀಟಾಗಿ ಕ್ಲೋಸ್ ಆಗಿದೆಯಾ? ಮುಂದಿನ ಕತೆ ಏನು ಅಂತ?
ತುಮಕೂರಿನಲ್ಲಿ ಇರ್ತಕ್ಕಂಥ ನಗರದಲ್ಲಿ ಇರ್ತಕ್ಕಂಥ ನಾಲ್ಕು ಇಂದಿರಾ ಕ್ಯಾಂಟೀನ್ಗಳಿದೆ. ಈಗ ಇಂದಿರಾ ಕ್ಯಾಂಟೀನ್ಗೆ ಕಳೆದ ಆ ಹದಿನಾರು ತಿಂಗಳಿಂದ ಸುಮಾರು ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ಹಣ ಬರಬೇಕು. ಅಂದ್ರೆ ಪ್ರತಿ ತಿಂಗಳು ಹದಿನ ಹದಿನೈದು ಲಕ್ಷ ರೂಪಾಯಿಗಳನ್ನ.
ಆ ಮಹಾನಗರ ಪಾಲಿಕೆ ಆ ಆ ಏನು ಸಂಸ್ಥೆ ಕೊಡ್ಬೇಕು, ಆದ್ರೆ ಇಲ್ಲಿ ಇವರು ಕೊಟ್ಟಿಲ್ಲ. ಇದರಿಂದಾಗಿ ಆ ಬಹುತೇಕ ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳು ಸಂಕಷ್ಟಕ್ಕೆ ಸಿಕ್ಕಿದ್ದಾರೆ ಮತ್ತೆ ಬಹುತೇಕ ಅದನ್ನ ಮುಚ್ಚುವ ಹಂತಕ್ಕೆ ತಲುಪಿದ ತಲುಪಿದೆ ಅನ್ನೋದನ್ನ ನಾವು ಕಾಣ್ಬೋದು. ಯಾಕಂದ್ರೆ ಈ ಇಲ್ಲಿ ಸಿ- ಸಿಬ್ಬಂದಿ ಪ್ರತಿನಿತ್ಯ ಬರ್ತಾರೆ, ಆ ಸರಿಯಾಗಿ ಸಂಬಳ ಆಗ್ತಿಲ್ಲ. ಆ ಕೇಳಿದ್ರೆ ನಗರ ಪಾಲಿಕೆ ಅಧಿಕಾರಿಗಳ ಮೇಲೆ ಹೇಳ್ತಾರೆ, ಅಧಿಕಾರಿಗಳು ಆ ಸರ್ಕಾರದ ಮೇಲೆ ಹೇಳ್ತಾರೆ. ಹಾಗಾಗಿ ಇಲ್ಲಿ ಯಾರ್ದು ಆ ಸಮ ಆ ಗೊಂದಲ ಅಂತ ಗೊತ್ತಾಗ್ತಿಲ್ಲ. ಆದ್ರೆ ಇಲ್ಲಿ ಸಂಕಷ್ಟಕ್ಕೆ ಸಿಲುಕಿರೋದು ಒಂದು ದಿನನಿತ್ಯ ಇಲ್ಲಿ ಏನು ಕಡಿಮೆ ಆ, ಆ, ಊಟ ಸಿಗುವಂತ ಸ್ಥಳಕ್ಕೆ ಬರ್ತಾ ಗ್ರಾಹಕರಿಗೆ, ಮತ್ತೊಂದು ಆ, ಸಿಬ್ಬಂದಿಗೆ. ಹಾಗಾಗಿ ಶೀಘ್ರ ಏನು ಯಾಗೆ ಆ, ಸ- ಸಮಸ್ಯೆ ಆಗಿದೆ ಅನ್ನೋದು ಕೂಡಲೇ ನಿವಾರಣೆ ಮಾಡಬೇಕು. ಆ ಈ ಉಳಿಸ ಬಾಕಿ ಉಳಿಸ್ಕೊಂಡಿರ್ತಕ್ಕಂತ ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿ ಹಣವನ್ನ ಬೇಗ ಬಿಡುಗಡೆ ಮಾಡಬೇಕು ಮತ್ತೆ ಸಿಬ್ಬಂದಿಗಳಿಗೆ ಸರಿಯಾದ ಸಮಯದಲ್ಲಿ ಹಣ ಪಾವತಿ ಮಾಡಬೇಕು ಅಂತ ಆ, ಈ ಸಾಕಷ್ಟು ಒತ್ತಾಯ ಕೇಳಿ ಬರ್ತಾ ಇದೆ. ಗ್ರಾಹಕರು ಕೂಡ ಏನೀಗ ಈ ಆ, ಒಂದು ಐಟಮ್ ಸಿಕ್ಕಿದ್ರೆ ಒಂದು ಐಟಮ್ ಸಿಗ್ತಿಲ್ಲ, ಹಾಗಾಗಿ ಅದನ್ನ ಮತ್ತೆ ಓಪನ್ ಮಾಡಿ ಸರಿಯಾಗಿ ಊಟದ ವ್ಯವಸ್ಥೆ ಮಾಡಬೇಕು ಅಂತ ಗ್ರಾಹಕರು ಕೂಡ ಆ, ಒತ್ತಾಯನ ಮಾಡಿದ್ದಾರೆ ಶಿಲ್ಪಾ.
ಓಕೆ, ಧನ್ಯವಾದ ನಾರ್ದನ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.